ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಆರನೇ ತರಗತಿಯ ಕೊನೆಯ ಪೂರಕ ಪಾಠವಾಗಿರುವಂತಹ ಇರುವೆಯ ಪಯಣ ಅನ್ನುವಂತಹ ಪೂರಕ ಪಾಠದ ಬಗ್ಗೆ ನೋಡೋಣ. ಕವಿ ಪರಿಚಯ, ಪದಗಳ ಅರ್ಥ ಎಲ್ಲವನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇರುವೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ, ಏನಪ್ಪ ಇರುವೆ ಅಂದ್ರೆ ಏನು, ಅವಕ್ಕೆ ಎಷ್ಟು ಕಣ್ಣುಗಳಿರ್ತಾವ, ವೈಜ್ಞಾನಿಕವಾಗಿ ಇರುವೆ ಶರೀರ ಹೇಗಿರುತ್ತದೆ, ಅವುಗಳ ಲಕ್ಷಣ ಏನು ಅನ್ನೋದನ್ನ ಒಂದ್ ಎರಡು ನಿಮಿಷ ಹೇಳ್ತೀನಿ. ಇರುವೆಗಳು ಯಾವಾಗಿದ್ರು ಸಮಾಜ ಜೀವಿಗಳು. ಅವು ನಮ್ಮಂತೆ ಸಂಘ ಜೀವಿಗಳು, ಸಮಾಜ ಜೀವಿಗಳು, ಒಬ್ಬಂಟಿಯಾಗಿ ಇರಲಾರವು, ಎಲ್ಲಿ ಸಿಹಿ ಕಂಡ್ರು ಕೂಡ ಬಿಡಲಾರವು. ಈ ಇರುವೆಗಳು ಸಮಾಜ ಜೀವಿಗಳಾಗಿರುವಂತಹ ಇರುವೆಗಳು ಅವುಗಳಿಗೆ ಅಷ್ಟ ಒಟ್ಟ ಎಷ್ಟಂದ್ರೆ ಆರು ಕಾಲು ಇರ್ತಾವ್ರಿ. ಆಂಟೆನಾಗಳು ಇರ್ತಾವ, ಅಂದ್ರ ಗಟ್ಟಿ ದವಡೆಗಳಿರ್ತಾವ. ಅವು ಬೆಳಕಿನ ಮಟ್ಟವನ್ನ ಪತ್ತೆ ಹಚ್ಚಲು ಮೂರು ಸರಳ ಕಣ್ಣುಗಳನ್ನ ಹೊಂದಿರುತ್ತವೆ. ಎಷ್ಟು? ಮೂರು ಸರಳ ಕಣ್ಣುಗಳನ್ನ ಹೊಂದಿರ್ತಾವ. ಮತ್ತು ಅವು ಬೆಳಕಿನ ಮಟ್ಟಗಳನ್ನ, ಅಂದ್ರ ಎಲ್ಲಿ ಬೆಳಕೈತಲ್ಲ, ಎಲ್ಲಿ ಸ್ವೀಟ್ ಐತೆ ಅನ್ನೋದನ್ನ ಕಂಡು ಹಿಡಿಯಕ್ಕೆ ಏನ್ ಮಾಡ್ತಾವ, ಮೂರು ಸರಳ ಕಣ್ಣುಗಳನ್ನ ಹೊಂದಿರ್ತಾವ. ಹೀಗೆ ವಿಶಿಷ್ಟವಾದಂತಹ ಲಕ್ಷಣಗಳನ್ನ ಇರುವೆಗಳು ಹೊಂದಿರ್ತಾವ ಅಂತ ಹೇಳ್ಬೋದು. ಇನ್ನು ಅವುಗಳ ಶರೀರ ಹೆಂಗೈತಪ್ಪ ವಿಜ್ಞಾನದ ಪ್ರಕಾರ ನಾವು ನೋಡ್ಬೇಕಂದ್ರ, ಅವು ಕಣ್ಣುಗಳು ಹೆಂಗ್ ಯಾ ಎಲ್ಲಿ ಇರ್ತೈತೆ ಅಂದ್ರೆ ಅವುಗಳ ತಲೆಯ ಮೇಲ್ಭಾಗದಲ್ಲಿ, ಇರುವೆ ಅದಲ್ಲ, ತಲೆಯ ಮೇಲ್ಭಾಗದಲ್ಲಿ ಮೂರು ಚಿಕ್ಕ ಕಣ್ಣುಗಳಿರ್ತಾವ. ನೋಡ್ರಿ, ಇರುವೆ ಐತಂದ್ರ ಅಬ್ಸರ್ವ್ ಮಾಡ್ರಿ, ಮೂರು ಚಿಕ್ಕ ಚಿಕ್ಕ ಕಣ್ಣುಗಳು ಇರ್ತಾವ. ಬೆಳಕಿನ ಮಟ್ಟ ಮತ್ತು ಧ್ರುವೀಕರಣವನ್ನ ಪತ್ತೆ ಹಚ್ಚಲು ಅವು ಇರುವೆಗಳಿಗೆ ಏನಕ್ಕವ ಸಹಾಯವನ್ನ ಮಾಡ್ತಾವ. ಇನ್ನು ಆಂಟೆನಾಗಳಂತಂದ್ರೆ ಏನ, ರಾಸಾಯನಿಕಗಳು ಅಂತ ಹೇಳ್ಬೋದು. ಗಾಳಿಯ ಪ್ರವಾಹ ಮತ್ತು ಕಂಪನಗಳನ್ನ ಪತ್ತೆ ಹಚ್ಚಲು ಇವುಗಳನ್ನ ಬಳಸಲ್ಪಡ್ತಾವ. ಸ್ಪರ್ಶದ ಮೂಲಕ ಸಂಕೇತಗಳನ್ನ ರವಾನಿಸ್ ರವಾನಿಸ್ತಾವ, ಸ್ವೀಕರಿಸ್ತಾವ. ಅಂದ್ರೆ ಸ್ಪರ್ಶ ಸ್ಪರ್ಶ ಜ್ಞಾನದ ಮುಖಾಂತರ ಸಂಕೇತಗಳನ್ನ ರವಾನಿಸುವುದಾಗಲಿ ಸ್ವೀಕರಿಸುವುದಾಗಲಿ ಮಾಡ್ತಾವ. ಇವುಗಳ ದವಡೆಗಳೇ ಎದ್ ಎದಕ್ ಉಪಯೋಗಪ್ಪ ಈ ಇರುವೆಗಳಿಗೆ ಅಂದ್ರೆ ಆಹಾರವನ್ನ ಸಾಗಿಸಲು ಮತ್ತ ವಸ್ತುಗಳನ್ನ ನಿರ್ವಹಣೆಯನ್ನ ಮಾಡಲು, ತಮ್ಮ ಗೂಡುಗಳನ್ನ ಅವು ನಿರ್ಮಿಸಲು ಮತ್ತು ತಮ್ಮ ರಕ್ಷಣೆಗಾಗಿ ಏನ್ ಮಾಡ್ತಾವ, ದವಡೆಗಳನ್ನ ಉಪಯೋಗಿಸ್ತಾವ. ಇರುವೆಗಳು ಒಟ್ಟ ಎಷ್ಟ್ ಕಾಲ ಇರ್ತಾವ? ಆರು ಕಾಲ ಇರ್ತಾವ, ನೆನಪಿರ್ಲಿ. ಇವುಗಳ ಲಕ್ಷಣದ ಬಗ್ಗೆ ನಾವು ನೋಡ್ಬೇಕಂತಂದ್ರ ಸಮಾಜ ಜೀವಿಗಳು, ನಾ ಮೊದ್ಲೇ ಹೇಳಿದ್ನಲ್ಲ, ಇರುವೆಗಳು ಸಮಾಜ ಜೀವಿಗಳು. ಲಕ್ಷಾಂತರ ಇರುವೆಗಳನ್ನ ವಸಾಹತುಗಳು ಒಳಗೊಂಡಿರ್ತಾವ, ತುಂಬಾ ಸಾಮಾಜಿಕವಾಗಿ ಇರ್ತಾವ. ಇವು ಒಬ್ಬಂಟಿಯಾಗಿ ಇರಲಾರವು, ಸಂಘ ಜೀವಿಯಾಗಿ ಬದುಕ್ತಾವ, ಸಮಾಜ ಜೀವಿಯಾಗಿ ಬದುಕ್ತಾವ. ಆ ವಿಶೇಷ ಅಂತಂದ್ರೆ ಇವು ಕಂದು ಬಣ್ಣ ಅಥವಾ ಕಪ್ಪು ಬಣ್ಣದಲ್ಲಿ ಇರ್ತಾವ. ಕಂದು ಬಣ್ಣ ಅಥವಾ ಇಲ್ಲಿ ಐತ್ ನೋಡ್ರಿ, ಕಪ್ಪು ಮತ್ತು ಕಂದು ಬಣ್ಣದಲ್ಲಿ ಇರುವೆಗಳು ಇರ್ತಾವ. ಅವುಗಳ ಗಾತ್ರವನ್ನ ನಾವು ನೋಡ್ಬೇಕಂದ್ರೆ ಹದಿನಾರಷ್ಟು ಒಂದನೇ ಭಾಗ, ಎಂಟನೇ ಒಂದು ಭಾಗ ಇಂಚುಗಳವರೆಗೆ ಇರ್ತಾವ. ಕೆಲವೊಂದ್ಸಲ ಅವುಗಳ ದೃಷ್ಟಿ ಹೆಂಗಿರತ್ತಪ್ಪ ಅಂತಂದ್ರೆ ಅತ್ಯುತ್ತಮ ದೃಷ್ಟಿಯನ್ನ ಹೊಂದಿರ್ತಾವ. ಕೆಲವೊಂದು ಕೆಲವೊಂದು ಜಾತಿಯ ಇರುವೆಗಳು ಅತ್ಯುತ್ತಮ ದೃಷ್ಟಿಯನ್ನ ಹೊಂದಿರ್ತಾವ. ಭೂಗತ ಜಾತಿಗಳು ಕೂಡ ಏನಾಗಿರ್ತಾವ, ಭೂಗತ ಜಾತಿಯ ಇರುವೆಗಳು ಕುರುಡಾಗಿರ್ತಾವ. ಇನ್ನು ಕೆಲವೊಂದು ಇರುವೆಗಳೇನಾಗಿರ್ತಾವ, ಬಣ್ಣಗಳನ್ನ ಗುರುತಿಸಬಲ್ತಾವ, ಗುರುತಿಸಬಲ್ಲವು ಅಂತ ಹೇಳ್ಬೋದು. ಅಂದ್ರೆ ಇರುವೆಗಳೇನ ಕೆಲವೊಂದು ಬಣ್ಣಗಳನ್ನ ಗುರುತಿಸುವಂತ ಶಕ್ತಿಯನ್ನ ಹೊಂದಿರ್ತಾವ.
ಇರುವೆಗೆ ಒಟ್ಟೆ ಎಷ್ಟು ಕಾಲ? ಆರು ಕಾಲ ಇರ್ತಾವ. ಸಮಾಜ ಜೀವಿಯಾಗಿ ಬದುಕ್ತಾವ. ಮಕ್ಕಳು, ಇರುವೆ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ, ವೈಜ್ಞಾನಿಕವಾಗಿ ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ಹೇಳಿದ್ದೀನಿ. ಮುಂದೆ ನೋಡೋಣ ಬನ್ನಿ. ಇರುವೆಯ ಪಯಣ ಯಾವ ರೀತಿ ಇದೆ, ಕವಿ ಏನ್ ಹೇಳ್ತಾರ, ಕವಿ ಪರಿಚಯ ಅಂದ್ರೆ ನೋಡ್ಕೊಂಡು ಬರೋಣ ಬನ್ನಿ. ಕೊನೆಯ ಪೂರಕ ಪಾಠ ಇದು ಐದು, ಇರುವೆಯ ಪಯಣ. ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್ರವರು ಈ ಪದ್ಯವನ್ನ ರಚನೆ ಮಾಡ್ತಾರ. ಅವರ ಕವಿ ಪರಿಚಯ ನೋಡ್ಕೊಂಡು ಬರೋಣ ಬನ್ನಿ. ಕವಿ ಕೃತಿ ಪರಿಚಯ. ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್ ಜನನ ಸಾವಿರದ ಒಂಬೈನೂರ ಮೂವತ್ತಾರು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಇವರ ಜನ್ಮವಾಗತ್ತ. ಇವರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ನಿವೃತ್ತಿ ಹೊಂದಿದರು. ಎಲ್ಲಿ? ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಇವರು ರಿಟೈರ್ಡ್ ಆಗ್ತಾರ. ಮೂಲತಃ ಶಿವಮೊಗ್ಗ ಜಿಲ್ಲೆಯವರಾದಂತಹ ಇವರು ಬೆಂಗಳೂರು ನಗರದ ನಿವಾಸಿಗಳಾಗಿದ್ದರು. ಶಿವಮೊಗ್ಗ ಡಿಸ್ಟಿಕ್ದವರು ಅಂದ್ರೆ ಶಿವಮೊಗ್ಗ ಜಿಲ್ಲೆಯವರು. ಬಟ್ ಆದ್ರೆ ಇವ್ರೇನ ಕನ್ನಾ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದರಿಂದ ಇವರು ಕೊನೆಗೆ ಅಲ್ಲಿ ನಿವೃತ್ತಿಯನ್ನು ಹೊಂದ್ತಾರ. ಬೆಂಗಳೂರಲ್ಲಿ ನಿವೃತ್ತಿಯನ್ನು ಹೊಂದಿರುವುದರಿಂದ ಇವರು ಅಲ್ಲಿ ಬೆಂಗಳೂರಲ್ಲಿ ವಾಸವನ್ನು ಮಾಡಿದ್ರು. ತಂದೆ ಶಿವರಾಮ್ ಭಟ್, ತಾಯಿ ಮೂಕಾಂಬಿಕೆ. ಇವರ ಲಕ್ಷ್ಮೀನಾರಾಯಣ್ ಭಟ್ರವರ ತಂದೆ ಹೆಸರು ಶಿವರಾಮ್ ಭಟ್, ತಾಯಿ ಮೂಕಾಂಬಿಕೆ. ಇವರ ಪೂರ್ಣ ಹೆಸರು ನೈಲಾಡಿ ಶಿವರಾಮ್ ಲಕ್ಷ್ಮೀನಾರಾಯಣ್ ಭಟ್. ಇವರ ಪೂರ್ಣ ಹೆಸರು ಏನ್ರಿ? ಕವಿಯವರ ಪೂರ್ಣ ಹೆಸರು ನೈಲಾಡಿ ಶಿವರಾಮ್ ಲಕ್ಷ್ಮೀನಾರಾಯಣ್ ಭಟ್ ಅಂತ ಹೇಳಿ. ಆದ್ರಿಂದ ಇದನ್ನ ನಾವು ಶಾರ್ಟ್ ಆಗಿ ಏನ್ ಕರಿತೀವಿ? ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್ ಅಂತ ಕರಿತೀವಿ. ಇವರು ಕವಿ ಮಾತ್ರವಲ್ಲದೆ ವಿಮರ್ಶಕ ಹಾಗೂ ವಾಗ್ಮಿ, ಉತ್ತಮ ವಾಗ್ಮಿಕಾರ ಕೂಡ ಆಗಿದ್ರು, ಉತ್ತಮ ವಿಮರ್ಶಕರು ಕೂಡ ಆಗಿದ್ದರು. ಇವರ ಭಾವಗೀತೆಗಳು ಕ್ಯಾಸೆಟ್ಗಳ ಮೂಲಕ ಜನಪ್ರಿಯಗೊಂಡಿವೆ. ಕವಿತೆ, ವಿಮರ್ಶೆ, ಅನುವಾದ, ಮಕ್ಕಳ ಸಾಹಿತ್ಯ ಹೀಗೆ ಅನೇಕ ಪ್ರಕಾರಗಳಲ್ಲಿ ಕೃಷಿ ಮಾಡಿರುವವರು. ಅಂದ್ರೆ ಇವರು ಒಂದೇ ಹ್ಮ್ ನಿಲುವನ್ನ ಹೊಂದಿರುವಂತರಲ್ಲ. ಇವರು ವಿಮರ್ಶಕರಾಗಿದ್ದರು, ಕವಿತೆಗಳನ್ನ ರಚನೆ ಮಾಡುವವರು, ವಿಮರ್ಶಾ ಅನುವಾದಗಳನ್ನ ರಚನೆ ಮಾಡುವವರು ಮತ್ತು ಮಕ್ಕಳ ಸಾಹಿತ್ಯಗಳನ್ನ ಕೂಡ ರಚನೆಯನ್ನ ಮಾಡಿದಾರ. ಶಿಶು ಸಾಹಿತ್ಯ ಅವರಿಗೆ ಬಹು ಪ್ರಿಯವಾದ ಪ್ರಕಾರಗಳಲ್ಲೊಂದು. ನೋಡಿ, ಶಿಶು ಸಾಹಿತ್ಯ ಅನ್ನೋದು ಇವರ ಎಲ್ಲದರಲ್ಲೂ ಇವರಿಗೆ ಫೇವ್ರೇಟ್, ಅಂದ್ರೆ ಇಷ್ಟವಾದದ್ದು ಯಾವುದು? ಶಿಶು ಸಾಹಿತ್ಯ ಅನ್ನುವಂಥದ್ದು. ಮಕ್ಕಳ ಪದ್ಯಗಳ ಸಮಗ್ರ ಸಂಪುಟ, ಕಿನ್ನರ ಲೋಕ, ಬಹಳ ಒಳ್ಳೆಯವರು ನಮ್ಮಿಸ್ಸು ಹಾಗೂ ಗೇರ್ ಗೇರ್ ಮಂಗಣ್ಣ ಇವರ ಇತರೆ ಕೃತಿಗಳು. ನೋಡ್ರಿ, ಬಹಳ ಒಳ್ಳೆಯವರು ನಮ್ಮಿಸ್ಸು ಅಂತ ಒಂದು ಹಾಡಿದೆ, ಕೇಳಿರ್ಬೋದು ನೀವು. ಕಿನ್ನರ ಲೋಕ, ಗೇರ್ ಗೇರ್ ಮಂಗಣ್ಣ ಇವರ ಕೃತಿಗಳಾಗ್ಯಾವ. ಕಿಶೋರಿ ಕವಿತಾ ಸಂಕಲನಕ್ಕೆ N C R T E ಬಾಲ ಸಾಹಿತ್ಯ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಪುರಸ್ಕಾರ ಲಭಿಸಿವೆ. ಇವರ ಕಿಶೋರಿ ಎನ್ನುವಂತಹ ಒಂದು ಕವನ ಸಂಕಲನಕ್ಕೆ ಅಥವಾ ಕವಿತಾ ಸಂಕಲನಕ್ಕೆ ಯಾವ ಪ್ರಶಸ್ತಿ ಬಂತೈತಿ? ಎನ್ ಸಿ ಆರ್ ಟಿ ವತಿಯಿಂದ ಬಾಲ ಸಾಹಿತ್ಯ ಪುರಸ್ಕಾರ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಪುರಸ್ಕಾರ ಕೂಡ ಇವರಿಗೆ ಲಭಿಸಿವೆ. ಮೂರು ಬಾರಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದುಕೊಂಡಾರ. ರಾಷ್ಟ್ರೋತ್ಥಾನ ಸಾಹಿತ್ಯ ಮಕ್ಕಳಿಗೆ ಹೊರತಂದ ಭಾರತ ಭಾರತಿ ಪುಸ್ತಕ ಸಂಪದ ಮಾಲಿಕೆ ಹಲವಾರು ಪುಸ್ತಕಗಳನ್ನು ಭಟ್ಟರು ರಚಿಸಿದ್ದಾರೆ. ಇವರು ಹಲವಾರು ಪುಸ್ತಕಗಳನ್ನ ರಾಷ್ಟ್ರೋತ್ಥಾನ ಸಾಹಿತ್ಯ ಸಲುವಾಗಿ ಮಕ್ಕಳಿಗೆ ಏನ್ ಮಾಡ್ಯಾರ, ಭಾರತ ಭಾರತಿ ಅಂದ್ರ ಆ ಇದರಿಂದ ಹೊರಬಂದಂತಹ ಪುಸ್ತಕ ಸಂಪದ ಮಾಲಿಕೆ ಅಂದ್ರೆ ಭಾರತ ಭಾರತಿ ಪುಸ್ತಕ ಸಂಪದ ಮಾಲಿಕೆ ಹಲವಾರು ಪುಸ್ತಕಗಳನ್ನ ಇವರು ರಚನೆಯನ್ನ ಮಾಡಿದಾರ.
ಇಷ್ಟೆಲ್ಲ ಕವಿಗಳನ್ನ ಕವಿತೆಗಳನ್ನ ರಚನೆ ಮಾಡಿರುವಂತಹ ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್ರವರ ಮರಣ ಯಾವಾಗಪ್ಪ ಅಂದ್ರ ಎರಡ್ ಸಾವಿರದ ಇಪ್ಪತ್ತೊಂದು ಮಾರ್ಚ್ ಆರರಂದು ನಿಧನವನ್ನ ಹೊಂದ್ತಾರ. ನಮ್ಮನ್ನೆಲ್ಲ ಬಿಟ್ಟು ಅಗಲಿದಾರಂತಾನೆ ಹೇಳಬಹುದು. ಬನ್ನಿ ಮಕ್ಕಳೇ, ಇವರು ತಿಳ್ಕೊಂಡ್ರಲ್ಲ, ಇವರು ಕನ್ನಡ ವಿಭಾಗದ ಮುಖ್ಯಸ್ಥರಾಗಿದ್ರು. ಬೆಂಗಳೂರಲ್ಲೇ ರಿಟೈರ್ಡ್ ಹೊಂದಿ ಅಲ್ಲೇ ವಾಸವಾಗಿದ್ರು, ಅಂದ್ರೆ ನಿವೃತ್ತಿ ಹೊಂದಿ. ಇವರ ತಂದೆ ಹೆಸರು ಶಿವರಾಮ್ ಭಟ್, ತಾಯಿ ಮೂಕಾಂಬಿಕೆ. ನೈಲಾಡಿ ಶಿವರಾಮ್ ಲಕ್ಷ್ಮೀನಾರಾಯಣ್ ಭಟ್ ಅನ್ನೋದು ಇವರ ಪೂರ್ಣ ಹೆಸರು. ಇವರು ವಿಮರ್ಶಕರು, ವಾಗ್ಮಿಕಾರರು, ಹಲವಾರು ಕವಿತೆಗಳನ್ನ ರಚಿಸಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿವೆ. ಬನ್ನಿ ಮಕ್ಕಳೇ, ಪಾಠದ ಪೂರಕ ಪಾಠದ ಸಾರಾಂಶವನ್ನ ನೋಡ್ಕೊಂಡ್ ಬರೋಣ. ಇರುವೆಯ ಪಯಣ, ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ್ ಭಟ್. ಇರುವೆ ಇರುವೆ ಬಾ ಇಲ್ಲಿ, ಯಾವ್ಯಾವ ಊರು ನೋಡಿದ್ದಿ, ಯಾವ್ಯಾವ ಊರ್ನಲ್ಲಿ ಏನೇನ್ ಕಂಡಿ, ಈಗ ಎಲ್ಲಿಗ್ ಹೊರಟಿದ್ದಿ. ನೋಡ್ರಿ, ಚೆನ್ನಾಗಿ ಹೇಳಿದಾರಲ್ಲ. ಬಾಗಿಲ ಸಂದು ಗೋಡೆ ಬೆರುಕು ಬಿರುಕು, ಬೆಲ್ಲದ ಡಬ್ಬ ಹಿತ್ಲು, ತಿಂಡಿ ಇರೋ ಹುಡುಗನ ಜೇಬು, ಹಾಲಿನ ಪಾತ್ರೆ ಸುತ್ಲು. ಒಂದೊಂದ್ ಊರು ಒಂದೊಂದ್ ತರ, ಬಸ್ಸೇ ಇಲ್ಲದ ಊರಿಗೆ ನಡ್ಕೊಂಡ್ ಬಂದಿದ್ದೀನಿ ಚಪ್ಲಿ ಇಲ್ದೆ ಕಾಲ್ಗೆ. ಸಕ್ಕರೆ ಬಂಡಿ ಬೆಲ್ಲದ ಬೆಟ್ಟ, ಹಾಲಿನ ಲೋಟದ ಬಾವಿ, ಸುತ್ತಿ ಈಗ ಹಿಡಿದಿದ್ದೀನಿ ಮತ್ತೆ ಮನೆ ಹಾದಿ. ನೋಡಿ ಎಷ್ಟ್ ಚೆನ್ನಾಗಿ ಅದ್ಭುತವಾಗಿ ಬರ್ದಾರಪ್ಪ ಅಂತಂದ್ರ, ಇರುವೆ ಇರುವೆ ಬಾ ಇಲ್ಲಿ, ಇರುವೆನ ಕರಿತಾ ಇದಾರ ಕವಿಗಳು. ಇಲ್ಲಿ ಏನ್ ಮಾಡ್ತಾ ಇದಾರ, ಇರುವೆನ ಇರುವೆ ಇರುವೆ ಬಾ ಇಲ್ಲಿ, ಯಾವ್ಯಾವ ಊರ್ ನೋಡ್ಕೊಂಡ್ ಬಂದಿ, ಯಾವ್ಯಾವ ಊರಿಗ್ ಹೋಗಿ ಅಡ್ಡಾಡ್ ಬಂದಿ, ಯಾವ್ಯಾವ ಊರ್ನಲ್ಲಿ ಏನೇನ್ ಕಂಡಿ, ಈಗ ಎಲ್ಲಿ ಹೊರಟಿದ್ದಿ. ನೀನು ಇರುವೆ ಇರುವೆ ಬಾ ಇಲ್ಲಿ, ಯಾವ್ಯಾವ ಊರಿಗೆ ಹೋಗ್ ಬಂದಿ, ಯಾವ್ಯಾವ ಊರನ್ನ ನೋಡ್ಕೊಂಡ್ ಬಂದಿ, ಯಾವ ಊರೊಳಗ ಏನೇನ್ ಕಂಡಿ, ಏನೇ ಪದಾರ್ಥಗಳನ್ನ ಕಂಡಿ, ಅಲ್ಲಿ ಏನೇನ ಇತ್ತು ಅಂತ ಹೇಳಿ ಕೇಳ್ತಾರ. ಇಷ್ಟೆಲ್ಲ ನೋಡ್ಕೊಂಡ್ ಬಂದಿರೋ ಇರುವೆ ನೀನು ಈಗ ಮತ್ತೆ ಎಲ್ಲಿಗೆ ಹೊರಟಿರುವೆ ಅಂತ ಹೇಳಿ ಕೇಳ್ತಾರ. ಬಾಗಿಲ ಸಂದು ಗೋಡೆ ಬಿರುಕು, ಬೆಲ್ಲದ ಡಬ್ಬ ಹಿತ್ಲು. ನೋಡ್ರಿ, ಇರುವೆ ಬಾಗಿಲ ಸಂದನ ನಿಂದ ಫೇವ್ರೆಟ್ ಜಾಗ. ಗೋಡೆ ಬಿರುಕಿನಲ್ಲಿ ಇರ್ತೀಯ, ಬಾಗಿಲ ಸಂದಿನಲ್ಲಿ ಇರ್ತೀಯ, ಬೆಲ್ಲದ ಡಬ್ಬದಲ್ಲಿ ಇರ್ತೀಯ, ಹಿತ್ಲಲ್ಲೂ ಇರ್ತೀಯ. ನೋಡ್ರಿ, ಗೋಡೆಗೆ ಇರುವೆಗೆ ಕವಿಗಳು ಏನ್ ಹೇಳ್ತಾರ, ಬಾಗಿಲ ಸಂದೊಳಗೂ ಇರ್ತೀಯ ನೀನು, ಬಿರುಕು ಬಿಟ್ಟಿರುವಂತಹ ಗೋಡೆಯೊಳಗೂ ಸಿಗ್ತೀಯ, ಬೆಲ್ಲದ ಡಬ್ಲಂತೂ ಡಬ್ಬದಲ್ಲಂತೂ ನೀನು ಅಚ್ಚುಮೆಚ್ಚು, ಹೀಗಾಗಿ ಹಿತ್ಲಲ್ಲೂ ಕೂಡ ನೀನ್ ಸಿಗ್ತೀಯ. ತಿಂಡಿ ಇರೋ ಹುಡುಗನ ಜೇಬು, ಹಾಲಿನ ಪಾತ್ರೆ ಸುತ್ತಲೂ. ನೋಡು, ತಿಂಡಿ ಇರುವಂತಹ ಹುಡುಗನ ಜೇಬನ್ನು ಕೂಡ ನೀನು ಇರುವೆ ಬಿಡಂಗಿಲ್ಲ, ಅಲ್ಲಿಯೂ ಕೂಡ ನೀನ್ ಇರ್ತೀಯ. ಹಾಲಿನ ಪಾತ್ರೆ ಸುತ್ತಲೂ ಕೂಡ ನೀ ಏನ್ ಮಾಡ್ತೀಯ, ಸುತ್ತು ಕಟ್ಕೊಂಡು ಕುಳ್ತಿರ್ತೀಯ, ಯಾವಾಗ ನಾ ಹಾಲನ್ನ ಕುಡೀಲಿ ಅಂತ ಕುಳ್ತಿರ್ತೀಯ ಅಂತ ಹೇಳ್ತಾರ. ಒಂದೊಂದ್ ಊರು ಒಂದೊಂದ್ ತರ, ಬಸ್ಸೇ ಇಲ್ದ ಊರಿಗೆ. ನೋಡ್ರಿ, ಒಂದೊಂದ್ ಊರೊಳಗ ಒಂದೊಂದ್ ತರ ಇರ್ತೀಯ, ಕೆಲವೊಂದ್ ಊರಿಗೆ ಬಸ್ಸೇ ಇರಲ್ಲ, ನೀನ್ ಹೆಂಗ್ ಹೋಗ್ತೀಯಾ ಅಂತ ಕೇಳ್ತಾರ ಇರುವೆಗೆ.
ಕವಿಗಳು ಏನ್ ಕೇಳ್ತಾರ, ಒಂದೊಂದ್ ಊರಿಗೆ ಒಂದೊಂದ್ ತರ ಹೋಗ್ತೀಯ ನೀನು, ಬಸ್ ಇರಂಗಿಲ್ಲ ಕೆಲವೊಂದ್ ಊರಿಗೆ, ಆ ಬಸ್ ಇಲ್ಲದೆ ಇರುವಂತ ಊರಿಗೆ ನೀನ್ ಹೆಂಗ್ ಹೋಗ್ತೀಯಾ? ನಡ್ಕೊಂಡೆ ಹೋಗೇ ಬಂದಿದ್ದೀನಿ ಚಪ್ಲಿ ಇಲ್ಲದೆ ಕಾಲಿಗೆ. ನೋಡ್ರಿ, ನಡ್ಕೊಂಡು ಹೋಗೇ ಬಂದಿದ್ದೀನಿ ಚಪ್ಲಿ ಇಲ್ಲದೆ ಕಾಲಿಗೆ. ನೋಡ್ರಿ ಇರುವೆ, ನಡ್ಕೊಂಡು ಹೋಗೇ ಬರ್ತೀಯಲ್ಲ, ಚಪ್ಲಿನೇ ಇರಂಗಿಲ್ಲ ನಿನ್ ಕಾಲ್ಗೆ ಅಂತ ಹೇಳ್ತಾ. ಅಂದ್ರ ಒಂದೊಂದ್ ಊರಿಗೆ ಒಂದೊಂದ್ ತರ ಹೋಗ್ತೀಯ, ಕೆಲವೊಂದ್ ಊರಲ್ಲಿ ಬಸ್ ಇರಲ್ಲ, ಇನ್ ಕೆಲವೊಂದ್ ಊರಲ್ಲಿ ಬಸ್ ಇರ್ತಾವ. ನೀನ್ ಇಂಥ ಇರದೇ ಇರುವಂತಹ ಊರಿಗೆ ನೀನು ನಡ್ಕೊಂಡೆ ಹೋಗ್ತೀಯ, ಚಪ್ಲಿನೇ ಇರಂಗಿಲ್ಲ. ಅದಕ್ಕೆ ಇರುವೆ ಏನ್ ಹೇಳ್ತತಿ, ನಡ್ಕೊಂಡು ಹೋಗೇ ಬಂದಿದ್ದೀನಿ, ನನ್ ಕಾಲಿ ಚಪ್ಲಿನೇ ಇರಂಗಿಲ್ಲ ಅಂತ ಹೇಳತ್ತ. ಸಕ್ಕರೆ ಬಂಡೆ ಬೆಲ್ಲದ ಬೆಟ್ಟ ಹಾಲಿನ ಲೋಟದ ಬಾವಿ. ಸಕ್ಕರೆ ಬಂಡೆ, ಸಕ್ಕರೆ ಮೂಟೆ ಕಂಡ್ರೆ ಸಾಕು ನನಗ್ ಭಾಳ ಅಚ್ಚುಮೆಚ್ಚು. ಬೆಲ್ಲದ ಬೆಟ್ಟ ಅಂತೂ ಕಂಡ್ರಂತೂ ತುಂಬಾ ಫೇವ್ರೇಟು, ತುಂಬಾ ಇಷ್ಟ ನನಗೆ. ಹಾಲಿನ ಲೋಟದ ಬಾವಿ, ಲೋಟದಲ್ಲಿರುವಂತಹ ಹಾಲನ್ನ ನೋಡಿ ಇರುವೆ ಏನ್ ಹೇಳತ್ತ, ಅದು ನಂಗೆ ಬಾವಿ ರೂಪದಲ್ಲಿ ಕಾಣತ್ತ. ಸುತ್ತಿ ಈಗ ಹಿಡಿದಿದ್ದೀನಿ ಮತ್ತೆ ಮನೆ ಹಾದಿ. ಹಾಲಿನ ಲೋಟದ ಬಾವಿಯನ್ನ ನಾನು ಏನ್ ಮಾಡಿ ಸುತ್ತ ಹಾಕಿದ್ದೀನಿ, ಸುತ್ತ ಹಾಕಿ ಹಾಕಿ ನೋಡಿ ಈಗ ಮತ್ತೆ ಮನೆ ಹಾದಿಯನ್ನ ಹಿಡ್ಕೊಂಡಿದ್ದೀನಿ ಅಂತ ಹೇಳತ್ತ. ನೋಡಿ ಎಷ್ಟ್ ಚೆನ್ನಾಗಿದ್ದಾರ ಇರುವೆ. ಒಟ್ಟಾರೆ ಈ ಪದ್ಯದ ಪೂರಕ ಪಾಠದ ಸಾರಾಂಶ ಏನಂದ್ರೆ, ಇರುವೆ ಬಾಯಿಲಿ ನೀನ್ ಯಾವ್ಯಾವ ಊರ್ಗ್ ಹೋಗಿ ಏನ್ ಕಂಡಿದಿ, ಯಾವ್ಯಾವ ಊರ್ನಲ್ಲಿ ಏನೇನ್ ಐತಿ, ಮತ್ತ್ ಈಗ ಇಷ್ಟೆಲ್ಲಾ ಸುತ್ತಾಡ್ ಬಂದಿರುವಂತಹ ಇರುವೆ ನೀನು ಈಗ ಮತ್ತೆ ಎಲ್ಲಿ ಹೋಗ್ತಾ ಇದಿ? ಬಾಗಿಲ ಸಂದೊಳಗೆ ಇರ್ತೀಯ, ಗೋಡೆ ಬಿರುಕಿನಲ್ಲಿ ಇರ್ತೀಯ, ಬೆಲ್ಲದ ಡಬ್ಬದಲ್ಲಿ ಇರ್ತೀಯ, ಹಿತ್ಲಲ್ಲೂ ಸಿಗ್ತೀಯ. ಅಷ್ಟೇ ಅಲ್ಲ, ತಿಂಡಿ ಇರೋ ಹುಡುಗನ ಜೇಬಂತೂ ನೀನ್ ಬಿಡೋದೇ ಇಲ್ಲ, ಹಾಲಿನ ಪಾತ್ರೆ ಸುತ್ತಲ ನೀನು ಇರ್ತೀಯ ಅಂತ ಹೇಳ್ತಾ. ಒಂದೊಂದ್ ಊರಿಗೆ ಒಂದೊಂದ್ ತರ ಹೋಗ್ತೀಯ, ಕೆಲವೊಂದ್ ಊರಿಗೆ ಬಸ್ಸೇ ಇರಂಗಿಲ್ಲ, ನಡ್ಕೊಂಡು ಹೋಗಿ ಬರ್ತೀಯ. ಅದಕ್ಕೆ ಇರುವೆ ನಾನ್ ನಡ್ಕೊಂಡು ಹೋಗಿ ಬಂದಿದ್ದೀನಿ, ಚಪ್ಪಲಿ ಇಲ್ಲ ನನ್ನ ಕಾಲಿಗೆ, ಆದ್ರೂ ನಾನು ಸುತ್ತಾಡ್ತೀನಿ. ಸಕ್ಕರೆ ಬಂಡೆ ಮತ್ತು ಬೆಲ್ಲದ ಬೆಟ್ಟ, ಹಾಲಿನ ಲೋಟದ ಬಾವಿ ಅಂದ್ರೆ ನಂಗೆ ಫೇವ್ರೇಟು. ಸುತ್ತ ಹಾಕಿ ಹಾಕಿ ನಾ ಈಗ ಮತ್ತೆ ನನ್ನ ಮನೆ ಹಾದಿ ಹಿಡಿದಿದ್ದೀನಿ ಅಂತ ಹೇಳುತ್ತೆ. ಇಲ್ಲಿ ಕವಿಗಳು ಕವಿ ಮತ್ತು ಇರುವೆ ಮಧ್ಯೆ ನಡೆದಿರುವಂತ ಒಂದು ಸಂಭಾಷಣೆಯನ್ನ ಈ ಪಾಠದಲ್ಲಿ ಹೇಳಿದಾರ. ಮಕ್ಕಳಿಗೆ ಏನಾದ್ರೂ ನಿಮಗೆ ತಿಳಿದೇ ಇದ್ರೆ ಏನ್ ಮಾಡ್ರಿ, ಏನಾದ್ರು ಸಂದೇಹವಿದ್ದರೆ ಗೊಂದಲವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.